ಉಗ್ರ ಸಂಹಾರದ ವಿರುದ್ಧ ವಿಪಕ್ಷಗಳ ಒಗ್ಗಟ್ಟಿನ ಮಂತ್ರ. ವಿಶೇಷ ಅಧಿವೇಶನಕ್ಕೆ ಸಂಸದ ರಾಹುಲ್ ಗಾಂಧಿ ಪತ್ರ ಬರೆದಿದ್ದಾರೆ. ಪ್ರಧಾನಿ ಮೋದಿಗೆ ಪತ್ರ ಬರೆದು ರಾಹುಲ್ ಗಾಂಧಿ ಒತ್ತಾಯಿಸಿದ್ದಾರೆ. ಉಗ್ರರ ವಿರುದ್ಧದ ಹೋರಾಟಕ್ಕೆ ನಾವು ಕೈ ಜೋಡಿಸ್ತೀವಿ, ಏಕತೆ ಒಗ್ಗಟ್ಟು ಪ್ರದರ್ಶನಕ್ಕೆ ವಿಶೇಷ ಅಧಿವೇಶನ ಮುಖ್ಯ ಅಂತ ಪ್ರಧಾನಿ ಮೋದಿಗೆ ರಾಹುಲ್ ಗಾಂಧಿ ಪತ್ರ ಬರೆದು ಒತ್ತಾಯಿಸಿದ್ದಾರೆ. ಆದಷ್ಟು ಬೇಗ ವಿಶೇಷ ಅಧಿವೇಶನ ಕರೆಯುವಂತೆ ಪತ್ರ ಬರೆದಿದ್ದಾರೆ. ಮಲ್ಲಿಕಾರ್ಜುನ್ ಖರ್ಗೆ ನಂತರ ರಾಹುಲ್ ಸಹ ಪತ್ರ ಬರೆದಿದ್ದಾರೆ ಪ್ರಧಾನಿ ಮೋದಿಗೆ. ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಿ, ವಿಶೇಷ ಅಧಿವೇಶನಕ್ಕೆ ಸಂಸದ ರಾಹುಲ್ ಗಾಂಧಿ ಬರೆದಿರುವಂತಹ ಪತ್ರ ಇದು. ಉಗ್ರ ಸಂಹಾರದ ವಿರುದ್ಧ ವಿಪಕ್ಷಗಳು ಒಗ್ಗಟ್ಟಿನ ಮಂತ್ರವನ್ನ ಜಪಿಸ್ತಾ ಇದೆ. ಉಗ್ರರ ವಿರುದ್ಧ ಹೋರಾಟಕ್ಕೆ ನಾವು ಕೈ ಜೋಡಿಸ್ತೀವಿ, ಏಕತೆ ಒಗ್ಗಟ್ಟು ಪ್ರದರ್ಶನಕ್ಕೆ ವಿಶೇಷ ಅಧಿವೇಶನ ಮುಖ್ಯ ಅಂತ ರಾಹುಲ್ ಗಾಂಧಿ ಪ್ರಧಾನಿ ಮೋದಿಗೆ ಪತ್ರ ಬರೆದು ಒತ್ತಾಯಿಸಿದ್ದಾರೆ. ಪಹಲ್ಗಾಮ್ ದಾಳಿಯ ಎದೆ ನಡುಗಿಸುವ ಮತ್ತೊಂದು ದೃಶ್ಯ. ಅತ್ತ ಗುಂಡಿನ ದಾಳಿ, ಇತ್ತ ಅಲ್ಲಾಹು ಅಕ್ಬರ್ ಘೋಷಣೆ. ಪ್ರವಾಸಿಗರ ಮೊಬೈಲ್ನಲ್ಲಿ ಸೆರೆಯಾಯಿತು ಉಗ್ರರ ಪೈಶಾಚಿಕ ಕೃತ್ಯ. ಜಿಪ್ ಲೈನ್ ಏರಿದ ಕೆಲವೇ ಸೆಕೆಂಡಿಗೆ ಗುಂಡಿನ ಸದ್ದು ಕೇಳಿಸಿದೆ. ಗುಂಡಿನ ಸದ್ದು ಬೆನ್ನಲ್ಲೇ ಪ್ರವಾಸಿಗರು ಚಲ್ಲಾಪಿಲ್ಲಿಯಾಗಿ ಓಡಿದ್ದಾರೆ ಪಹಲ್ಗಾಮ್ನಲ್ಲಿ. ಸದ್ಯ ಪಹಲ್ಗಾಮ್ ಜಿಪ್ ಲೈನ್ ಆಪರೇಟರ್ನ ವಿಚಾರಣೆ ನಡೀತಾ ಇದೆ. ದೃಶ್ಯದಲ್ಲಿ ನೋಡ್ತಾ ಇದ್ರಿ, ದಾಳಿ ವೇಳೆ ಅಲ್ಲಾಹು ಅಕ್ಬರ್ ಅಂತ ಈ ಆಪರೇಟರ್ ಹೇಳಿದ್ದ. ಜಿಪ್ ಲೈನ್ ಆಪರೇಟರ್ ಬಗ್ಗೆ ರಿಷಿ ಭಟ್ಗೆ ಅನುಮಾನ ಬಂದಿತ್ತು. ಹದಿನೈದು ಅಡಿ ಎತ್ತರದಿಂದ ಹಾರಿ ಜೀವವನ್ನ ಉಳಿಸಿಕೊಂಡಿದ್ದ ರಿಷಿ ಭಟ್.
ಅಲ್ಲಾಹು ಅಕ್ಬರ್, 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 ಅಲ್ಲಾಹು.
ಅಲ್ಲಾಹು ಅಕ್ಬರ್ ಅಂತ ಹೇಳಿದ ಜಿಪ್ ಲೈನ್ ಆಪರೇಟರ್ ಉಗ್ರರ ದಾಳಿಗೂ ಮುನ್ನ ಈತ ಈ ರೀತಿ ಹೇಳಿದ್ದು ಯಾಕೆ? ಉಗ್ರರ ದಾಳಿ ಮುಂಚೆನೆ ಪ್ಲಾನ್ ಹಾಕಿದ್ರ ಹಾಗಾದ್ರೆ? ಎನ್ಐಎ ತನಿಖೆ ತೀವ್ರಗೊಂಡಿದೆ. ಹಂತಕರ ಬಗ್ಗೆ ಜಿಪ್ ಲೈನ್ ಆಪರೇಟರ್ಗೆ ಮೊದಲೇ ಗೊತ್ತಿತ್ತ. ಪಹಲ್ಗಾಮ್ನ ಬೈಸರನ್ ವ್ಯಾಲಿಯಲ್ಲಿ ಈ ಜಿಪ್ ಲೈನ್ ಇದೆ. ಜಿಪ್ ಲೈನ್ ನ ಆಪರೇಟರ್ ಅಲ್ಲಾಹು ಅಕ್ಬರ್ ಅಂತ ಹೇಳಿದ್ದಾನೆ. ಉಗ್ರರ ದಾಳಿಗೂ ಮುನ್ನ ಈತ ಹೀಗೆ ಹೇಳಿದ್ ಯಾಕೆ? ಮುಂಚೆನೆ ಪ್ಲಾನ್ ಹಾಕಿದ್ರ ಹಾಗಾದ್ರೆ? ಗೊತ್ತಿತ್ತಾ ಇವರಿಗೆ? ಎನ್ಐಎ ತನಿಖೆ ಈಗ ತೀವ್ರಗೊಂಡಿದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ದೆಹಲಿ ಪ್ರತಿನಿಧಿ ಮಂಜುನಾಥ್ ಇದ್ದಾರೆ ಸಂಪರ್ಕದಲ್ಲಿ. ಮಂಜುನಾಥ್, ಪಹಲ್ಗಾಮ್ ದಾಳಿಯ ಬಗ್ಗೆ ತನಿಖೆ ಬಹಳ ಜೋರಾಗಿ ನಡೀತಾ ಇದೆ. ಅದ್ರ ಜೊತೆಗೆ ಒಂದೊಂದೇ ವಿಡಿಯೋಗಳು ಹೊರಗಡೆ ಬರ್ತಾ ಇದೆ. ಆ ಒಂದೊಂದು ವಿಡಿಯೋಗಳು ಒಂದೊಂದು ಕತೆ ಹೇಳ್ತಾ ಇದೆ. ಈಗ ನಾವು ನೋಡ್ತಾ ಇದೀವಿ ಅಲ್ಲಿನ ಜಿಪ್ ಲೈನ್ ಆಪರೇಟರ್ ಹೇಳಿದಂತ ಮಾತು, ಅಲ್ಲಿ ಗುಂಡಿನ ಸದ್ದು ಕೇಳಿಸ್ತಾ ಇದೆ, ಇಲ್ಲಿ ಅಲ್ಲಾಹು ಅಕ್ಬರ್ ಹೇಳ್ತಿದ್ದಾರೆ ಅಂದ್ರೆ ಮುಂಚೆನೆ ಇದರ ಬಗ್ಗೆ ಇವರಿಗೆ ಗೊತ್ತಿತ್ತ ಹಾಗಾದ್ರೆ ಏನ್ ನಡೀತಂತೆ?
ಆ ಈ ಎಲ್ಲಾ ಪ್ರಶ್ನೆಗಳಿಗೂ ಕೂಡ ತನಿಖಾ ಏಜೆನ್ಸಿಯ ಮುಂದೆ ಇರುವಂತದ್ದು. ಮುಂಚೆ ಗೊತ್ತಿತ್ತಾ ಅಥವಾ ಈ ರೀತಿ ಹೇಳುವ ಮೂಲಕ ಇನ್ನೊಂದು ಭಾಗದಲ್ಲಿರುವ ಆ ಹಂತಕರಿಗೆ ಸಂದೇಶವನ್ನ ರವಾನಿಸುವ ವಿಧಾನವ ಅಥವಾ ಸಂವಹನೆ ಮಾಡುವ ವಿಧಾನವ ಅನ್ನುವಂಥದ್ದು ಕೂಡ ಈಗ ಕ್ವಶನ್ ಮಾಡುವಂತದ್ದಾಗಿದೆ. ಈ ಎನ್ ಐ ಎ ಪ್ರಮುಖ ತೀರ್ಮಾನ ಅಥವಾ ಪ್ರಮುಖ ತನಿಖೆಯ ಹಾದಿಯಲ್ಲೂ ಕೂಡ ಇದು ಪ್ರಮುಖವಾಗಿ ಆಗುತ್ತೆ. ಕಾರಣ ಇಷ್ಟೇ, ಈ ಏನು ಸಾಹಸ ಕ್ರೀಡೆಗಳನ್ನ ಶುರು ಮಾಡುವಂತ ಸಂದರ್ಭದಲ್ಲಿ ಒಂದೊಂದು ಭಾಗದಲ್ಲಿ ಒಂದೊಂದು ಹೇಳ್ತಾರೆ ಅನ್ನುವಂಥದ್ದು ಅಲ್ಲಿ ಬಲ್ಲವರು ಹೇಳುವಂಥದ್ದು. ಆದ್ರೆ ಈತ ಕೇವಲ ಆ ರಿಷಬ್ ಇವರಿಗೆ ಮಾತ್ರ ಹೇಳಿದಾರ ಅಥವಾ ಈ ಹಿಂದೆ ಕಳಿಸಿದವರಿಗೂ ಕೂಡ ಹೇಳಿದ್ದಾರಾ ಅನ್ನುವಂಥದ್ದು ಇನ್ನ ತನಿಖಾ ಸಂಸ್ಥೆ ತನಿಖೆ ಮಾಡ್ತಾ ಇರುವ ಮಾಡ್ತಾ ಇದೆ. ಆದ್ರೆ ಈ ಈ ಸಂದರ್ಭದಲ್ಲಿ ವೈರಲ್ ಆಗ್ತಾ ಇರುವಂತ ವಿಡಿಯೋದಲ್ಲಿ, ಅದು ಅವರೇ ಚಿತ್ರೀಕರಣ ಮಾಡಿದಂತ ವಿಡಿಯೋದಲ್ಲಿ ಸೆರೆ ಆಗಿರುವಂತದ್ದು. ಆ ಹೀಗಾಗಿ ಅಂತ ಒಂದು ಸಾ ಅಲ್ಲಿ ಮುಸ್ಲಿಮರೇ ಹೆಚ್ಚಾಗಿರುವ ಕಾರಣಕ್ಕೋಸ್ಕರ ಎಲ್ಲ ಸಾಹಸ ಕ್ರೀಡೆಗಳು ಅವರೇ ನಡೆಸ್ತಾ ಇರ್ತಾರೆ. ಈ ಹಿನ್ನೆಲೆಯಲ್ಲಿ ಹೇಳಿರಬಹುದಾ ಅನ್ನುವಂಥದ್ದು ಕೂಡ ಆ ಒಂದು ಒಂದು ರೀತಿ ಹೋಲಿಕೆ ಮಾಡ್ಕೊಂಡು ನೋಡ್ ನೋಡುವಂತ ಕೆಲಸ ಆಗ್ತಾ ಇದೆ. ಯಾಕಂದ್ರೆ ಈ ಒಂದು ಪ್ರಕರಣ ನಡೆಯುವುದಕ್ಕೂ ಅಥವಾ ಈ ಭಯೋತ್ಪಾದನಾ ಕೃತ್ಯ ನಡೆಯುವುದಕ್ಕೂ ಮುಂಚೆ ಇಬ್ಬರು ಈ ಜಿಪ್ ಲೈನ್ ಅನ್ನ ಯೂಸ್ ಮಾಡಿದ್ದಾರೆ ಹಂತಕರು ಅಥವಾ ಭಯೋತ್ಪಾದಕರು ಅನ್ನುವಂತ ಮಾಹಿತಿ ಇನ್ನೊಂದು ಕಡೆ ಇದೆ. ಹಾಗಾಗಿ ಈ ಆಪರೇಟರ್ ಅನ್ನ ಎಲ್ಲಿ, ಹೇಗೆ, ಯಾರು ಬಂದಿದ್ರು, ಅವರನ್ನ ನೀವು ಗುರುತಿಸ್ತೀರಾ, ಈ ಎಲ್ಲಾ ಪ್ರಶ್ನೆಗಳನ್ನು ಕೂಡ ಸಾಮಾನ್ಯವಾಗಿ ಇದು ಈ ವಿಡಿಯೋ ಹೊರಗಡೆ ಬರ್ದೇ ಇದ್ರು ಕೂಡ ಕೇಳ್ತಾ ಇದ್ರು. ಹಾಗಾಗಿ ಈ ವಿಡಿಯೋ ಬಂದಿರುವಂತದ್ದು ಇನ್ನೂ ಹೆಚ್ಚು ತನಿಖೆಗೆ ಮಾಡುವಂತ ಅಗತ್ಯ ಇದೆ ಅನ್ನುವಂಥದ್ದು ಎನ್ ಐ ಎ ಹೇಳ್ತಾ ಇರ್ಬೋದು. ಈಗ ಆಲ್ರೆಡಿ ಆತನನ್ನ ವಿಚಾರಣೆಗೆ ಒಳಪಡಿಸಿದೆ ಎನ್ ಐ ಎ. ಹಲವಾರು ಮಹತ್ವದ ವಿಚಾರಗಳು ಆತನಿಂದಲೂ ಕೂಡ ತಿಳ್ಕೊಳ್ಳುವಂತದ್ದಾಗ್ತಾ ಇದೆ. ಇದೇನಾದ್ರೂ ಬೇರೆ ಸಂವಹನ ಮಾಡ್ಲಿಕ್ಕೆ ಮುಂದೆ ಇನ್ನೊಂದು ಭಾಗದಲ್ಲಿ ಇದ್ದಂತವರು ಹೀಗೆ ಸಂವಹನ ಮಾಡ್ಲಿಕ್ಕೆ ಏನಾದ್ರೂ ಬಳಕೆ ಆಯ್ತಾ ಅನ್ನುವಂತ ಗುಮಾನೆ ಈಗ ಸದ್ಯಕ್ಕೆ ಕಾಡ್ತಾ ಇರುವಂತದ್ದು. ಅದಕ್ಕೆ ಎನ್ ಐ ಎ ಶೀಘ್ರದಲ್ಲಿ ಉತ್ತರ ಹುಡುಕುತ್ತೆ. Shweta.
Yes, thank you Manjunath ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.